ಹಾಯ್ ಜನರೇ, ನಾ ಇವತ್ತ ಒಂದು ಕಲೆಯನ್ನು ನಿಮ್ಗೆ ತೋರ್ಸಕ್ ಬಂದೀವಿ. ಯಾಕಂದ್ರೆ ಮುಂದೆ ಬರ್ತಿರುವಂಥ ಮಣ್ಣೆತ್ತಿನ ಅಮಾವಾಸ್ಯೆ ನಿಮಿತ್ತ ಈಗ ಬಸವಣ್ಣಗಳನ್ನ ರೆಡಿ ಮಾಡತ್ತಾರ.
ಪ್ಲಾಸ್ಟರ್.
ಅವು ಪ್ಲಾಸ್ಟರ್ ರೆಡಿ ಮಾಡತ್ತಾರ. ಅವು ಹೆಂಗ ತಯಾರು ಮಾಡ್ತಾರ ಅಂತೇಳಿ ನಿಮ್ಗೆ ತೋರಿಸ್ತೀವಿ. ಬನ್ನಿ.
ತೋರಿಸ್ತೀವಿ. ಬರ್ರಿ.
ಮಾಡ್ತಾರ. ಅವು ಮಾಡುವ ವಿಧಾನವನ್ನು ಹೇಗಂತ ಕೇಳೋಣ. ಮಾಡು, ಕೇಳೋಣ. ಫಸ್ಟ್ ಏನು ಹಾಕೋಬೇಕು?
ಫಸ್ಟ್ 2 ಜಾಗ ನೀರು ಹಾಕೋಬೇಕು.
ಹಾಂ, ಒಂದು ಬಕೆಟ್ ತಗೊಂಡು ಅದಕ್ಕೆ 2 ಜಾಗ ನೀರು ಹಾಕೋಬೇಕು.
ಹಾ.
ಅದಕ್ಕೆ ಪೌಡ್ರ್ ಎಷ್ಟು ಹಾಕೋತೀರಿ?
ಪೌಡ್ರದು ನೀರು ಇರುತ್ತಲ್ಲ, ಅದು ಗಟ್ಟಿ ಆಗೋ ಮಟ್ಟ ಹಾಕೋದು.
ಹಾಂ. ಅದು ನೀವು ಪೂರಾ ಗಟ್ಟಿ ಆಗ್ಬೇಕೇನ?
ಹ್ಮ್. ಈಗ ತೋರಿಸ್ತೀನಿ ನೋಡ್ರಿ.
ನಿಮ್ಮ ಹೆಸರು ಏನ್ರಿ?
ಗಣೇಶ್ ಕುಂಬಾರ.
ಗಣೇಶ್ ಕುಮಾರ್ ಅಂತೇಳಿ. ಇದನ್ನ ನಿಮ್ಗೆ ಕಲಿಸ್ಕೊಟ್ಟವ್ರು ಯಾರು?
ನಮ್ಮ ಅಪ್ಪಾರ.
ನಿಮ್ಮ ಅಪ್ಪರ ತಲಾನ್ ತಲಾನ್ ತಲನ್ನ ಬಂದೈತ್ರಿ ಇದು?
ಇಲ್ರಿ, ಈಗ ಒಂದ್ 4 ವರ್ಷ ಆತ್ರಿ ಮಾಡಾಕತ್ತ.
ನೀವು ಈಗ ಒಂದು 4 ವರ್ಷದಿಂದ ಮಾಡಾಕತ್ತೀರಿ.
ಹ್ಞೂ.
ಇದು ಪುಡಿ ಎಲ್ಲಿ ಸಿಗುತ್ತೆ ನಿಮಗೆ?
ಬಿಜಾಪುರ.
ಬಿಜಾಪುರ ಇದ್ರ ತೊಗೊಂಬರ್ತೀರಿ?
ಹ್ಞೂ.
ಓ, ಬಿಜಾಪುರ ಇದ್ರೆ ತೊಗೊಂಬಂದು ಅಲ್ಲಿದ್ರ ಗಾಡಿ ಮಾಡ್ಕೊಂಡು ತೊಗೊಂಬರ್ತೀರೇನ್ರಿ?
ಹ್ಞೂ.
ಈಗ ಅದಕ್ಕೆ ಹಾಕ್ಬೇಕನ್ರಿ? ಅದನ್ನ ಏನು ಮಾಡೋದ್ರಿ ಅದು ಪುಡಿ?
ಇದು ನಾವು ಫಸ್ಟ್ ಚಂದ ಕಲ್ಸ್ಕೋಬೇಕ್ರಿ, ಸ್ವಲ್ಪ ಗಟ್ಟಿ ಆಗೋ ಮಟ್ಟ.
ಹ್ಞೂ ರೀ, ಗಟ್ಟಿ. ಪೂರ ಗಟ್ಟಿ ಅಷ್ಟಕ್ಕೂ ಹಾಕ್ಬೇಕೇನ್ರಿ?
ಗಟ್ಟಿ ಆಗಿಂದ ಅದಕ್ಕೆ ವಸ್ತುಕು ಹಾಕೋಣದ್ರಿ ಹೊಳ್ಳಿ. ಹ್ಞೂ.
ಗೊತ್ತಿಲ್ರಿ, ನಾವು ನೋಡೋಣ್ರಿ ಬರ್ರಿ.
ಮಸಾಲ ಬರ್ತಾವಲ್ಲ ಅವ್ರೆ.
ಇನ್ನ ಅವ್ರು ಪುಡಿಯನ್ನ ಕಲ್ಸಾಕತ್ತಾರ್ರಿ. ಕಲ್ಸಿ ಕಲ್ಸ ತಕ್ಷಣ ಅವ್ರು ಹಾಕ್ತಾರೆ, ಅದು ನೋಡೋಣ ಅಂತ.
ಫುಲ್ ಟೈಟ್ ಇಲ್ಲ.
ಈಗ ಆ ಪುಡಿಯನ್ನ ಕಲಸ್ಕೊಂಡಾರಿ ಅವ್ರು ಪೂರಾ
ಅದ ರೀ, ಹಿಂಗೆ ಹಿಂಗೆ ಕಲಿಬೇಕ್ರಿ ಹಿಂಗ ಸ್ವಲ್ಪ ಗಟ್ಟಿ ಆಗ್ಬೇಕು.
ಅದಕ್ಕೆ ತಯಾರು ಮಾಡ್ಕೊಂಡಾರ್ರಿ.
ಗರಂ ಆಗತ್ತನ್ರಿ ತನ.
ಅದು ಪ್ಲಾಸ್ಟರ್ ಕಲಸೋಕಿನ ಮುನ್ನ ಇದನ್ನ ರೆಡಿ ಮಾಡ್ಕೋಬೇಕು ನಾವು.
ಕೊಂಬ ಹಾಕೋದು.
ಅವು ಪ್ಲಾಸ್ಟಿಕ್ ಅನ್ರ ಅವು?
ಹಾಂ, ಪ್ಲಾಸ್ಟಿಕ್. ಎಷ್ಟು ಸಿಗ್ತಾವ ಹೇಳ ರಾಜ.
ಇದೆಷ್ಟೆಲ್ಲ ಮಾಡಿ ರಬ್ಬರ್ ಹಾಕಿ ಇಟ್ಬಿಡ್ದನ.
ಹಾಂ, ರಬ್ಬರ್ ಹಾಕಿ.
ರಬ್ಬರ್ ಹಾಕಿಟ್ಮೇಲೆ ಇಟ್ಮೇಲೆ ಇದನ್ನೆಲ್ಲ ಪ್ಲಾಸ್ಟರ್ ಹಾಕ್ಬೇಕು.
ರಬ್ಬರ್ ಹಾಕಿ ಕಲಿಸಿ ಕಲಿಸಿಕೇಶ್ ಅದನ್ನ ಹಾಕ್ಬೇಕೇನ್ರಿ?
ಬೇಕಾಕೋಲೆ.
ಇವಾಗ ಇನ್ನೊಂದು ಸತಿ ಕಲಸ್ಕೊಳಕತ್ತಾರ. ಈಗ ಹಾಕ್ತಾರ, ನೋಡುಂ ಬರ್ರಿ.
ದೊಡ್ಡ ಬಸವನಕ್ಕೆ ಹಾಕ್, ದೊಡ್ಡ ರೆಡಿ ಹಾಕೋವಂತ್ರಿ ಈಗ.
ಇಷ್ಟೊತ್ತು ಸಣ್ಣ ಬಸವನಕ್ಕೆ ಹಾಕ್ಯಾರ, ಈಗ ದೊಡ್ಡ ಹಾಕ್ತಾರ.
ಮಾಡಿ ಹೇಳ. ಇದು ಪುಡಿ ಆಗಲ್ಲ ಅನ್ನೋದು. ಮುಚ್ಚರಿಗೆ ಹಾಕಕ್ ಬರಲ್ಲ.
ಗಂಡ
ಇದಕ್ಕೆ ಹಾಕ್ಬೇಕಿಲ್ಲ ಸ್ವಲ್ಪ.
ಈಗ ಇವೆಲ್ಲ ಒಂದು 10 ನಿಮಿಷ ಆರ್ಕೋಬೇಕಂತ ಹೇಳ್ಯಾರ.
ಇದ್ರಕ್ಕಿಂತ ಮೊದ್ಲಕ ಅವೆಲ್ಲ ರೆಡಿ ಮಾಡಿ ಇಟ್ಟಾರ್ರಿ. ಅವು ఏ ಥರ ಅದಾವ ಅಂತೇಳಿ, ಯಾವ ಥರ ರೆಡಿ ಮಾಡ್ಯಾರ, ಹೆಂಗೆ ಅದಾವ ಅಂತೇಳಿ ನೋಡೋಣ ಬರ್ರಿ. ಇಲ್ಲ, ಬಿಚ್ಚಿ ಬಿಚ್ಚಿ.
ಇವಾಗ ಅದು ರೆಡಿ ಆಗತೈತಿ. ಅದು ಯಾವ ಥರ ರೆಡಿ ಆಗೈತೆ ಅನ್ನೋದು ನೋಡೋಣ ಬರ್ರಿ. ಅದೆಲ್ಲ ಮೊದ್ಲಕ್ಕ ಹಚ್ಚಿ ಹಾಕಿರ್ತಾರ. ನೀವು ನೋಡ್ತಿರ್ಬೋದು ಯಾವ ಥರ ಬಂದೈತೆ ಅಂತಂದು. ನೋಡಿ ಎಷ್ಟು ಸುಂದರವಾಗಿ ಯಾವುದು ಡ್ಯಾಮೇಜ್ ಇರಲಾರ್ದ ಮೂರ್ತಿ ರೆಡಿಯಾಗಿ ಹೊರಗೆ ಬಂದೈತಿ. ಫೈನಲ್ ಆಗಿ ಈ ಥರ ರೆಡಿಯಾಗಿ ಬರ್ತದೆ. ಇದಕ್ಕೆ ಲಾಸ್ಟ್ ಫೈನಲ್ ಕಲರ್ ಹೊಡೆದ್ಬಿಟ್ರೆ ಮೂರ್ತಿ ರೆಡಿ ಆಗ್ತದ. ಇಲ್ಲೇ ರೆಡಿ ಆಗಿದ್ದು ಅದಾವ ಅಂತ ಹೇಳ್ಯಾರ. ಇಲ್ಲಿ ನೋಡೋಣ ಬರ್ರಿ.
ಆ ಥರ ರೆಡಿ ಮಾಡ್ಯಾರಂತ ನೋಡಿ.
ಇಷ್ಟೆಲ್ಲ ರೆಡಿ ಆಗ್ಯಾವ ಈಗ ಆಲ್ಮೋಸ್ಟ್ ಎಲ್ಲ.
ಎಲ್ಲವೂ ಒಂದೊಂದು ಜೋಡಿ ಜೋಡಿ ಮಾಡಿ ಇಟ್ಟಾರ. ಇವೆಲ್ಲ ಜೋಡಿ ಮಾಡ್ತಾರೆ. ಇವಕ್ಕೆಲ್ಲ ಪೇಂಟ್ ಹಚ್ಬೇಕಂತ್ರಿ. ಇನ್ನು ಪೇಂಟ್ ಹಚ್ಚಿಂದ ಸೂಪರ್ ಆಗಿ ಕಾಣ್ತಾವು ನೋಡೋಣ. ಪೇಂಟ್ ಗಿಂಟ್ ಎಲ್ಲ ಹಚ್ತಾರಂತ.
ಇವೆಲ್ಲ.
ದೊಡ್ಡ ದೊಡ್ಡ ಬಸ್.
ಬರ್ತಿಲ್ಲ. ಹೋಲ್ಸೇಲ್ ಆಗಿ ಕೊಡ್ತಾರ ಇಲ್ಲ ಕೇಳೋಣ ಬರ್ರಿ. ಕೊಡ್ತೀರೇನೋ ಹೋಲ್ಸೇಲ್?
ಹೋಲ್ಸೇಲ್ ಎಲ್ಲ ಕಡೆ ಕೊಡ್ತೀವಿ ರೀ ಇವಾಗ.
All Karnataka.
All Karnataka ಎಲ್ಲ ಕೊಡ್ತೀವಿ.
ಈಗ ಎಷ್ಟು ಸೇಲ್ ಆಗ್ಯಾವ?
ಇವಾಗ ಜಮಖಂಡಿ, ತವರ್ಗೆರೆ, ಬೈಲಹೊಂಗಲ, ಇವಾಗ ತಾಳಿಕೋಟೆ ಹತ್ರ ಕೊಡ್ತಾ ಇದೀವಿ ಇವಾಗ.
ಇವೆಲ್ಲ ರೇಟ್ ಹೆಂಗೆ ಬೀಳ್ತಾವ?
ಇವು ಸೈಜ್ ಮೇಲೆ ರೇಟ್ ಇದಾವೆ.
ಸೈಜ್ ಮೇಲೆ ರೇಟ್.
ಹಾಂ.
ಇವು ಯಾವ ಥರ ರೇಟ್ ಅದಾವ?
ಇವು 120 ರೂಪಾಯಿ ಜೋಡಿ ಅದಾವೆ ರೀ Wholesale.
Wholesale? Wholesale single piece ಆದ್ರೆ?
ಸಿಂಗಲ್ ಪೀಸ 40 ರೂಪಾಯಿ ಒಂದು.
40 ರೂಪಾಯಿ. ಮತ್ತು ಯಾವ್ಯಾವ ಥರ ಅದಾವ?
ಎಲ್ಲ ಥರ ಅದಾವೆ. ಇವು ಏನದಾರೆ 25 ರೂಪಾಯಿ ಜೋಡಿ ರೀ.
ಇವು 25 ರೂಪಾಯಿ ಜೋಡಿ ಅಂತ.
ಇವು 35 ರೂಪಾಯಿ ರೀ.
ಇವು 35 ರೂಪಾಯಿ.
ಇವು ಏನದ 50 ರೂಪಾಯಿ ರೀ.
ಇವು 50 ರೂಪಾಯಿ ಲಾಸ್ಟ್. ಇವು ಅಷ್ಟು ಟೋಟಲ್.
ಹಾಂ, ಇವು 50 ರೂಪಾಯಿ ರೀ. ಇನ್ನು ಇದಕ್ಕೆ ದೊಡ್ಡನೂ ಅದಾವೆ ರೀ. ಇವು 120 ರೂಪಾಯಿ ರೀ ಇವು.
ಇವು 160.
ಇವು 160 ರೀ.
ಅವು ದೊಡ್ಡ?
ಅವು ದೊಡ್ಡ ಏನದಾವ ರೀ 220 ರೀ.
ಇವು 220 ರೂಪಾಯಿ ಹೋಲ್ಸೇಲ್.
ಹಾಂ.
ಸಿಂಗಲ್ ಪೀಸ್ ಇವೆ?
ಇವು ಸಿಂಗಲ್ ಪೀಸ್ 110 ರೂಪಾಯಿ ಒಂದು ರೀ.
110 ರೂಪಾಯಿ.
ಹಾಂ.
ಸ್ಟಾರ್ಟ. ಇವೆಲ್ಲ ಊರಾಗ ಮಾರ್ತೀರ ನೀವು?
ಹಾಂ, ಊರಾಗ ಮಾಡ್ತಾರೆ.
ಎಷ್ಟು ರೂಪಾಯಿ ಜೋಡಿ ಇಲ್ಲಿ?
ಇಲ್ಲಿ ಊರಾಗ ಆದ್ರೆ 500 ರೂಪಾಯಿ ಹೇಳ್ತಾರೆ. 500 ರೂಪಾಯಿ, 400 ರೂಪಾಯಿ ಕೊಡ್ತಾರೆ.
ಇದೆಲ್ಲ ಚಲೋ ಐತಿ ಒಟ್ಟ ಬಿಸ್ನೆಸ್?
ಹಾಂ, ಎಲ್ಲ ಚಲೋ ಐತ್ರಿ.
ಚಲೋ ಐತಿ. ಸ್ಟಾರ್ಟ. ಇದೆಲ್ಲ ಮಾಡಕತ್ತ ಎಷ್ಟು ದಿವಸ ಆಯ್ತು?
ಇವಾಗ ಮಾಡಕ್ಕಂತೂ 1.5 ತಿಂಗಳು ಆಯ್ತು ರೀ.
1.5 ತಿಂಗಳು.
ಹಾಂ.
ಪ್ರತಿ ವರ್ಷಕ್ಕೊಮ್ಮೆ ಅಷ್ಟೇ ಅಣ್ಣ?
ಹಾಂ, ವರ್ಷಕ್ಕೊಮ್ಮೆ ಅಷ್ಟೇ ರೀ.
ಇದನ್ನ ಕಲ್ತು ಎಲ್ಲಿ ಕಲ್ತು ಬಂದ್ರಿ ಇದನ್ನ?
ಇದು ಎಲ್ಲಿ ಕಲ್ತಿದ್ದಿಲ್ಲ ರೀ, ನೋಡಿದ್ರಿ ಇದು ಬರೇ.
ನೋಡಿ ಮಾಡಿದ್ದು?
ನೋಡಿ ಮಾಡಿದ್ರಿ. ಯಾವ ಥರ ಮಾಡ್ತಾರೆ, ಯಾವ ಥರ ಇಲ್ಲ ಎಲ್ಲ ನೋಡಿ ಮಾಡಿದ್ರಿ.
ಹಾಂ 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 ಹಾಂ. ನೀವೇನು ಕಲ್ತಿಲ್ಲ ಅಂದಂಗೆ ಆತಿದ್ರ ಏನು ಬಗ್ಗೆ?
ನಾವೇನು ಕಲ್ತಿಲ್ಲ ರೀ, ಇದ್ರ ಬಗ್ಗೆ ಏನು ಕಲ್ತಿಲ್ಲ ರೀ. ಆದ್ರೆ ಈ ಪಡೆನ್ಸ್ ಮಾಡೋದು ನೋಡಕ್ಕೆ ಹೋಗ್ಬೇಕು ರೀ ಅಷ್ಟೇ.
ಅಷ್ಟ ನೋಡ್ಕ್ಯಾಶ್ ಬಂದ್ಬಿಟ್ರ ಮಾಡ್ಬಿಡು.
ಹಾಂ, ಅದು ನೋಡಿ ಕಲಿಬೇಕು ಇದು ಅವ್ರು ಪಡೆನ್ಸ್ ಮಾಡೋದು ಯಾವ ಥರ ಮಾಡ್ತಾರೆ.
ಇದು ಎಷ್ಟು ಪೌಡರ್ ಖಾಲಿ ಆಗೈತಿ?
ಇವಾಗ 25 ಚೀಲ ಖಾಲಿ ಆಗೈತೆ ರೀ.
ಹ್ಞೂ ಹ್ಞೂ.
ಇವಾಗ ಮತ್ತೆ 10 ಪ್ಯಾಕೆಟ್ ತರ್ಸೀವಿ ರೀ. ಒಟ್ಟು ಟೋಟಲ್ 35 ಪ್ಯಾಕೆಟ್ ಆಯ್ತು.
ಟೋಟಲ್ ಒಟ್ಟ ಒಟ್ಟ ಅಮಾವಾಸ್ಯೆ ಬರೋಲಿಕ್ಕೆ ಎಲ್ಲ ಕ್ಲೋಸ್ ಆಗತ್ತ.
35 ಪ್ಯಾಕೆಟ್. ಹಾಂ, 35 ಪ್ಯಾಕೆಟ್. ಹಾಂ, ಕ್ಲೋಸ್ ಆಯ್ತು.
ಚಲೋ ಐತಲ್ಲ ವ್ಯಾಪಾರ?
ಹಾಂ, ಚಲೋ ಐತೆ.
ಇವಕ್ಕ ಈ ಥರ ಆಗಿ ರೆಡಿಯಾಗಿ ಬಂದವ್ರಿ ಬಸವಣ್ಣ. ಇವಕ್ಕ ಬಣ್ಣ ಕೊಡ್ತಾರೆ. ಅವು ಯಾವ ಥರ ಬಣ್ಣ ಕೊಡ್ತಾರೆ, ಬಣ್ಣ ಕೊಟ್ಟಿಂದ ಹೇಗೆ ರೆಡಿ ಆಗ್ತಾವೆ, ಹೇಗೆ ಕಾಣ್ತಾವ ಅಂತ ನೋಡುಂಬರ್ರಿ. ಬಣ್ಣ ನೀ ಮಾತಾಡ್ಲೇಪ್ಪ,
ಸ್ಟಾರ್ಟ್ ಮಾಡಿ ಮಾತಾಡ. ಮೊದಲು
ಮಾತಾಡ್ಲೇಪ್ಪ.
ಸುಮ್ಮನೆ ಅದರ ಕೇಳುತ್ತಾ. ಮೊದಲನೇದಾಗಿ ಕೇಸರಿ ಬಣ್ಣ ಹಚ್ತಾ ಇದ್ದಾರೆ ಇವಾಗ ಕೋಡಿಗೆ.
ಕೋಡಿಗೆ ಹಚ್ಚಕತ್ತಾರ. ಕೆಳಗ ಒಂದು ಹಸಿರು ಕಲರ್ ಹಚ್ಚಾರ. ಈಗ ಕೋಡಿಗೆ ಪೂರ್ತಿ ಕೇಸರಿ ಬಣ್ಣ ಹಚ್ಚಾಕತ್ತಾರ್ರಿ. ಅವಕ್ಕೆ ಯಾವ ಥರ ಕಲರ್ ಕೊಟ್ರೆ ಹೆಂಗೆ ಕಾಣ್ತೈತೆ ಅಂತ ಅವರು ತಿಳ್ಕೊಂಡಾರ್ರಿ. ಅದ್ರ ಮ್ಯಾಗ ಅವರು ಕಲರ್ ಕೊಡಾಕತ್ತಾರ.
ಹಂಗ 2 ರೂಪಾಯಿ ಕೊಟ್ರೆ ಕುರ್ಕುರಿ ಕೊಡ್ತಾ ಬಂದ್ರಿ ಅಪ್ಪ.
ಅದು ಮಗಡಕ್ಕೂ ಇದನ್ನ ಹಚ್ಚಾಕತ್ತಾರ್ರಿ ಕೇಸರಿ ಕಲರ್. ಪೂರ ಎಲ್ಲ ಕೇಸರಿ ಮಾಡ್ತಿದ್ದಂಗ ಅದಾರ. ನೋಡೋಣ ಹೇಗೆ ಬಣ್ಣ ಕೊಡ್ತಾರ ಅದಕ್ಕೆ ಅಂತೇಳಿ.
ಇದನ್ನೆಲ್ಲ.
ಎಲ್ಲೈತಿ ಸ್ಲೋ ಮೋಷನ್
ನೆಕ್ಸ್ಟ್ ಇವಾಗ ಕಾಲಿನ
ಕೊಡಾಕ ಕರಿ ಬಣ್ಣ ಹಚ್ಚಾಕತ್ತಾರ.
ಕರೆ ಬಣ್ಣ, ಕಣ್ಣು ಹಚ್ಚೋದು.
ಭಾರಿ ಸುಂದರವಾಗಿ ಕಾಣಕತ್ತ ಬಸವಣ್ಣಗಳು. ನಿಮ್ಗೆ ಏನಾರ ಬೇಕಾತಂದ್ರೆ ಇವ್ರನ್ನ ಸಂಪರ್ಕಿಸ್ರಿ.
ಸ್ಟಾರ್ಟ್.
ಇವುಗಳನ್ನ ರೆಡಿ ಮಾಡಿರುವಂತ ಅವ್ರನ್ನ ಈಗ ಕೇಳೋಂಬರ್ರಿ. ಅವ್ರ ಹೆಸರು ಏನು, ಅವರ ವಿಳಾಸ ಕೇಳೋಂಬರ್ರಿ. ನಿಮ್ಮ ಹೆಸರು ಏನ್ರಿ?
ರಾಜೇಶ್ ಕುಂಬಾರ್.
ರಾಜೇಶ್ ಕುಂಬಾರ್ ಅಂತ. ಇವು ನಿಮ್ಮ ಕರ್ನಾಟಕದ ಪೂರ ಡೆಲಿವರಿ ಐತನ್ರಿ ಮತ್ತೆ?
ಆಯ್ತು.
ಹೆಂಗೆ ಕರ್ನಾಟಕ ತುಂಬ ನೀವು ಡೆಲಿವರಿ ಮಾಡ್ತೀರಿ?
ಫೋನಿನ ಮುಖಾಂತರ ಯಾರಿಗೆ ಬೇಕಾದ್ರೆ ಫೋನ್ ಮಾಡ್ಬೋದು.
ಹಾಂ.
ಫೋನ್ ಮಾಡಿದ್ರೆ ಇದು ಕಳಿಸ್ತೀವಿ, ಡೆಲಿವರಿ ಮಾಡ್ತೀವಿ.
ಪೂರ ಕರ್ನಾಟಕದ ರಾಜ್ಯ ತುಂಬ ನೀವು ಡೆಲಿವರಿ ಕೊಡ್ಬೋದು, ಕೊಡ್ತೀರಿ ಅನ್ನಂಗೆ ಆಯ್ತು.
ಕೊಡ್ಬೋದು. ಕೇಳಿದವ್ರು ಯಾರಿಗೂ ಇಲ್ಲ ಅಂತ ಹೇಳಿ.
ಸ್ಟಾರ್ಟ್.
ಜನರೇ, ಇವರು ಈ ಥರ ಬಸವಣ್ಣಗಳನ್ನ ರೆಡಿ ಮಾಡಿ ಆಲ್ ಕರ್ನಾಟಕ ತುಂಬ ತಲುಪಿಸ್ತೀನಿ ಅಂತ ಹೇಳಕತ್ತಾರ. ನಿಮ್ಗೆ ಏನಾರ ಬೇಕಾತಂದ್ರೆ ನಾವು ತಳಗ ಮೊಬೈಲ್ ನಂಬರ್ ಹಾಕಿರ್ತೀವಿ, ಅವ್ರನ್ನ ಸಂಪರ್ಕಿಸಿ ಅವ್ರು ನಿಮಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡ್ತಾರೆ. ಜೈ.